ಮೈಂಡ್ ವಾಶ್ ಮಾಡಿ ಬಂದಿದ್ದಾರೆ ನಮ್ಮ ಅಂಗಡಿ ಹತ್ರ ಗಲಾಟೆ ಮಾಡ್ಲಿಕ್ಕೆ ಸಂಘ ಕಟ್ಬೇಕು ಇಲ್ಲಾಂದ್ರೆ ಹಂಗಾಗತ್ತೆ ಅಂತ ಅವ್ರು ಮೈಂಡ್ ವಾಶ್ ಮಾಡ್ಸಿದಾರ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಈಗ ಎಲ್ಲ ಕಡೆ ನೋಡ್ತಾ ಇದ್ದೆ ಯೂಟ್ಯೂಬ್ ಅದರಿಂದ ನಾವು ನಾನು ಸ್ವಲ್ಪ ಇದ್ರ ಬಗ್ಗೆ ಸರ್ಚ್ ಮಾಡೋಕೆ ಹೋದೆ ತಂಗ್ ಮೆಸೇಜ್ ಬಂದಿತ್ತು ಏನು ಏನ್ ಬರ್ತಾ ಇದೆ ಬ್ಯಾಂಕ್ ಆಫ್ ಬರೋಡ ಬ್ಯಾಂಕ್ ಆಫ್ ಬರೋಡಾ ಪಾಸ್ಬುಕ್ ಮಾಡಿ ಕೊಡಿ ನಮ್ಗೆ ಏನಾಗುತ್ತೆ ಗೊತ್ತಾ ನಾವು ಡೈಲಿ ದುಡಿಯೋರು ನಾವು ಸಂಘ ಕಟ್ಬೇಕಂದ್ರೆ ಅರ್ಧ ದಿನ ರಜೆ ಬೇಕು ನಾನು ಅದು ಕೂಲಿ ಕೆಲ್ಸಕ್ಕೆ ಹೋದ್ರೆ ಈಗ ಏಳ್ನೂರು ರೂಪಾಯಿ ಸಂಬಳ ಇರುತ್ತೆ ಅರ್ಧ ದಿನ ಎಲ್ಲಿ ಕೆಲಸ ಕೊಡ್ತಾರೆ ನಮ್ಮ ಮನೆ ಹತ್ರ ಗುಂಪು ಎಲ್ಲರೂ ಸೇರಿಸಬೇಕು ಆ ದಿನ ಮೇಡಮ್ ಬರ್ಲಿಲ್ಲ ಅಂದ್ರೆ ಆ ದಿನ ಇಡೀ ನಮ್ಮ ರಜೆ ಅಷ್ಟು ಜನ ಸದಸ್ಯರ ರಜೆ ನಾವೀಗ ಒಂದಿನ ದುಡಿಯೋರು ವಾರಕ್ಕೆ ಕಟ್ಟುದಿಲ್ಲ ಒಳ್ಳೆ ಕರೆಕ್ಟ್ ಆರ್ ಬಿ ಐ ಲೈಸೆನ್ಸ್ ಇದ್ದು ಎಲ್ಲ ಮಾಡೋದಾದ್ರೆ ಇದನ್ನ ಒಪ್ತಾರೆ ಅವರು ಇಲ್ಲ ಕೆಲವೊಂದು ಸಂಘದ ಲೋನ್ ಟೈಮ್ ಅಲ್ಲಿ ಅವಾಗಲ್ಲ ರಾತ್ರಿ ನಾವು ಬರೋದಲ್ಲ ಅವರೇ ಕರೀತಾರೆ ಯಾಕಂದ್ರೆ ಹಗ್ಲತ್ತೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ ಏನು ಬಡ್ಡಿ ಮಕ್ಕಳಿದ್ದಾರೆ ಬರುದು ಹೇಗೆ ಅದೇ ಆಯ್ತು ನಾವು ಏನ್ ಹಿಡ್ಕೊಂಡು ಹೋಗ್ಲಿಕ್ಕೆ ನಮ್ಮ ಹತ್ರ ಏನು ಇಲ್ಲ ಅದ್ರತ್ರ ಎಲ್ಲ ಹತ್ರನೇ ಇದೆ ಕೆಲವರಿಗೆಲ್ಲ ಏನಂದ್ರ ಪಾಪ ಲೋನ್ ಇಲ್ಲ ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಇವತ್ತು ನಾವು ಬಂದಿರುವ ಜಾಗ ಶಂಕರನಾರಾಯಣದ ಯಾವ ತಾಲೂಕಿದು ಕುಂದಾಪುರ ತಾಲೂಕು ಕುಂದಾಪುರ ತಾಲೂಕು ನೋಡಿ ಇಲ್ಲಿ ಬಂದಿದ್ದೇವೆ ಇಲ್ಲಿ ಕೂಡ ಈ ಸಂಘದ ಏನು ಸದಸ್ಯರಿದ್ದಾರೆ ಇವರಿಗೆ ಕೂಡ ಟಾರ್ಚರ್ ಕೊಡ್ತಾ ಇದ್ದಾರೆ ಕಟ್ಟಿ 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 ಸಾಕಾಗಿದೆ ಆದರೂ ಕೂಡ ಇನ್ನೂ ಕೂಡ ಕಟ್ಟಿ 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 ಅಂತ ಹೇಳ್ತಾ ಇದ್ದಾರೆ ನೋಡಿ ಈಗ ಚುನಾವಣೆ ಸಮಯ ಕ್ಯಾಶ್ ಸಾಗಿಸ್ಬಾರ್ದು ಆದರೂ ಕಡೆ ಇಲ್ಲಿ ವಾರ ವಾರ ಕಲೆಕ್ಷನ್ ಮಾಡಿ ಇಲ್ಲಿ ಒಂದೊಂದು ಗ್ರಾಮದಲ್ಲಿ ಒಂದು ಎಷ್ಟು ಸಂಘ ಇರುತ್ತೆ ಒಂದು ಐವತ್ತು ಅರವತ್ತು ಎಪ್ಪತ್ತು ಹೀಗೆ ಗ್ರಾಮದಲ್ಲಿ ಎಷ್ಟು ಜನರಿದ್ದಾರೆ ಅದರ ಮೇಲೆ ಸಂಘಗಳು ಇರ್ತದೆ ಇಲ್ಲಿ ಒಬ್ಬೊಬ್ರು ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಇಲ್ಲಿ ಈಗೂ ಕಟ್ತಾ ಇದ್ದಾರೆ ವಾರದಲ್ಲಿ ಕಟ್ಟಿದ ದುಡ್ಡು ಎಷ್ಟಾಗಿರ್ಬೋದು ನೋಡಿ ಐದು ಲಕ್ಷ ಆರು ಲಕ್ಷ ಒಂದೊಂದು ಸಂಘದಲ್ಲಿ ಒಂದೊಂದು ಗ್ರಾಮದಲ್ಲಿ ಕಲೆಕ್ಷನ್ ಮಾಡ್ತಾ ಇದ್ದೀರಾ ಹಾಗಾದರೆ ಇಡೀ ಕರ್ನಾಟಕದಲ್ಲಿ ಎಷ್ಟು ಹಣ ಕಲೆಕ್ಷನ್ ಆಗ್ತದೆ ಇದೇ ಹಣವನ್ನು ಇವರು ಈಗ ಚುನಾವಣೆಗೆ ಉಪಯೋಗಿಸ್ತಾ ಇದ್ದಾರಾ ಇಲ್ವಾ ಅಂತ ಯಾರಿಗೆ ಗೊತ್ತು ನೋಡಿ ಚುನಾವಣೆ ಸಮಯದಲ್ಲಿ ಹಣ ಕಲೆಕ್ಷನ್ ಮಾಡಬಾರ್ದು ಹಣ ಸಾಗಿಸ್ಬಾರ್ದು ಅಂತ ಹೇಳ್ತಾರೆ ಇವರು ಯಾವುದೇ ರೀತಿಯಲ್ಲಿ ಕೂಡ ಹಣವನ್ನು ಆನ್ಲೈನ್ ಟ್ರಾನ್ಸ್ಫರ್ ಇಲ್ಲಿ ಸಿಸ್ಟಮೇ ಇಲ್ಲ ಎಲ್ಲ ಕ್ಯಾಶ್ ಇಲ್ಲಿ ನಾವು ಏನೋ ದುಡ್ಡು ಕೊಟ್ಟರೆ ಆನ್ಲೈನಲ್ಲಿ ಕಳಿಸಿದ್ರು ಕೂಡ ಇಲ್ಲಿ ತೊಗೊಳಲ್ಲ ಕ್ಯಾಶ್ ತಗೊಂಡು ಬನ್ನಿ ಅಂತ ಕಳಿಸ್ತಾರೆ ನೋಡಿ ಎಲ್ಲ ಪುಸ್ತಕದಲ್ಲಿ ಬರೆಯುವುದಷ್ಟೇ ಬರೀ ಪುಸ್ತಕದಲ್ಲಿ ಬರೆಯುವುದು ಯಾವುದೇ ನಮಗೆ ರಿಸಿಪ್ಟ್ ಆಗಲಿ ಯಾವುದು ಕೊಡ್ತಾ ಇಲ್ಲ ನೋಡಿ ಇವರ ಸಮಸ್ಯೆಯನ್ನು ಇವರ ಹತ್ರ ನಾವು ಕೇಳೋಣ ಇದ್ ನೋಡಿ ನಾನು ರಾಘವೇಂದ್ರ ಶೆಟ್ಟಿ ಅಂತ ಹೆರವಳ್ಳಿ ಮನೆ ಶಂಕರಾಣ ಗ್ರಾಮ ಕುಂದಾಪುರ ತಾಲೂಕು ಇದು ನಾನ್ ಕೇಳ್ತಾರೆ ನಮ್ ಸಂಘದಲ್ಲಿ ಐದ್ ಜನ ಇದ್ದೀವಿ ಅವ್ರ ನಾಲ್ಕು ಜನ ನಮ್ಗೆ ಉಲ್ಟಾ ಅಂದ್ರೆ ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರು ಅವ್ರ ಮೈಂಡ್ ವಾಶ್ ಮಾಡಿ ಕರ್ಕೊ ಬಂದಿದ್ದಾರೆ ನಮ್ ಅಂಗಡಿ ಹತ್ರ ಗಲಾಟೆ ಮಾಡ್ಲಿಕ್ಕೆ ಸಂಘ ಕಟ್ಟಬೇಕು ಇಲ್ಲಾಂದ್ರೆ ಹಂಗಾಗತ್ತ ಅಂತ ಅವ್ರ ಮೈಂಡ್ ವಾಶ್ ಮಾಡ್ಸಿದಾರ ಮೊನ್ನೆ ಒಂದ್ ವಾರದಿಂದ ನಾನಂದ್ರೆ ಒಂದ್ ತಿಂಗಳು ಒಂದ್ ವಾರ ಕಡದೆ ಕಡ್ದೆ ನಮ್ದೊಂದ್ ಒಂದೂವರೆ ಲಕ್ಷ ಏನೋ ಸಾಲ ಇರ್ಬೋದು ಮತ್ತೆ ಮೈಕ್ರೋ ಬಾಂಡ್ ಅಂತ ಕಟ್ಟಿದಿನಿ ಅದೊಂದು ಅರವತ್ತ್ ಎಪ್ಪತ್ ಸಾವಿರ ರೂಪಾಯಿ ನನ್ನ ದುಡ್ಡು ವರ್ಷ ಆಯ್ತು ಎರಡ್ ಸಾವಿರದ ಹದಿನೆಂಟು ಹೀಗೆ ಸೇರಿ ಕಟ್ಕೊ ಬಂದಿದ್ವಿ ಅದು ನನ್ಗೆ ಆವಾಗ ಅಂದ್ರೆ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಈಗ ಎಲ್ಲಾ ಕಡೆ ನೋಡ್ತಾ ಇದ್ದೆ ಯೂಟ್ಯೂಬ್ ಅದರಿಂದ ನಾವು ನಾನು ಸ್ವಲ್ಪ ಇದ್ರ ಬಗ್ಗೆ ಸರ್ಚ್ ಮಾಡ ನಂಗೆ ಮೆಸೇಜ್ ಬಂದಿತ್ತು ಏನು ಇವರು ಬಿಸಿ ಶುಲ್ಕ ಅಂತ ಹೇಳಿ ಮಾಡ್ತಾರೆ ಸರ್ ಬಿ ಸಿಗ ಹೋಗುತ್ತೆ ಡಿಸಿ ಚಾರ್ಜ್ ಅಂದ್ರೆ ಅರ್ಥ ಈಗ ನಿಮ್ಮ ಅಕೌಂಟ್ ಇಲ್ಲಿ ಓಪನ್ ಮಾಡಿದಾರಲ್ಲ ನಿಮ್ಗೆ ಗೊತ್ತಿದ್ಯಾ ಹೇಳಿದಾರ ನಿಮ್ಗೆ ನಿಮ್ಮ ಹೆಸರಲ್ಲಿ ನಿಮ್ಮ ಹೆಸರಲ್ಲಿ ನಿಮ್ಮ ನಂಬರ್ ತಗೊಂಡು ಅಕೌಂಟ್ ಓಪನ್ ಮಾಡ್ತಾರೆ ಅಂತ ಇಲ್ಲ ನಮ್ಮನ್ನು ಕರ್ಕೊಂಡು ಹೋಗಿಲ್ಲ ಅಲ್ಲಿ ಬ್ಯಾಂಕ್ ಅಲ್ಲಿ ಸೈನ್ ಇಲ್ಲ ಏನಿಲ್ಲ ನಾವ್ ಈಗ ಕೇಳಿದ್ರು ಬ್ಯಾಂಕ್ ಆಫ್ ಬರೋಡ ಅಂತ ಬರ್ತೇವೆ ಸರ್ ಇಲ್ಲಿ ನೋಡಿ ಏನ್ ಬರ್ತಾ ಬ್ಯಾಂಕ್ ಆಫ್ ಬರೋಡ ಬ್ಯಾಂಕ್ ಆಫ್ ಬರೋಡ ಪಾಸ್ಬುಕ್ ಮಾಡಿ ಕೊಡಿ ನಮ್ಗೆ ಏನಾಗುತ್ತೆ ಗೊತ್ತಾ ನಾವು ಡೈಲಿ ದುಡಿಯೋರು ಈಗ ಅಲ್ಲಿ ಬೆಳಿಗ್ಗೆ ಐದುವರೆಗೆ ಇದ್ರೆ ರಾತ್ರಿ ಹನ್ನೊಂದು ಹನ್ನೊಂದುವರೆ ನೀವು ನೋಡಿದ್ರಲ್ಲ ಸರ್ ಬರುವಾಗ ಹನ್ನೊಂದುವರೆಗೆ ದುಡಿಬೇಕು ನಾವು ಸಂಘದ ಗೆ ಹೋದ್ರೆ ಬುಕ್ ಅಟ್ಟಿ ಇರುತ್ತೆ ಇವ್ರ ಜನ ಜಾಸ್ತಿ ಇಟ್ಕೊಳ್ಳುದಿಲ್ಲ ಲ್ಯಾಪ್ಟಾಪ್ ಜಾಸ್ತಿ ಇಟ್ಕೊಳ್ಳೋದಿಲ್ಲ ಕಲೆಕ್ಷನ್ ಬೈ ಬೈ ಮಾಡಿ ಜನರನ್ನು ಕಳಿಸೋದಿಲ್ಲ ನಾವು ಸಂಘ ಕಟ್ಬೇಕಂದ್ರೆ ಅರ್ಧ ದಿನ ರಜೆ ಬೇಕು ನಾನು ಕೂಲಿ ಕೆಲಸಕ್ಕೆ ಹೋದ್ರೆ ಈಗ ಏಳ್ನೂರು ರೂಪಾಯಿ ಸಂಬಳ ಇರುತ್ತೆ ಅರ್ಧ ದಿನ ಎಲ್ಲಿ ಕೆಲಸ ಕೊಡ್ತಾರೆ ಸರ್ ನಾನು ಹೋಟ್ಲ್ ಮಾಡಿದ್ರೆ ಅರ್ಧ ದಿನ ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಕುಡ್ತೊಂಡ್ರೆ ಅದೇ ಒಂದ್ ವೇಳೆ ಆನ್ಲೈನ್ ಟ್ರಾನ್ಸಾಕ್ಷನ್ ಏನಾದ್ರು ಇದ್ರೆ ಮನೆಯಿಂದಲೇ ಕಳಿಸಬಹುದು ನೀವು ಎಲ್ಲಿ ಕೆಲಸ ಮಾಡ್ತಾರ ಅಲ್ಲಿಂದಲೇ ಕಳಿಸಬಹುದು ಕಳಿಸಬಹುದು ಮತ್ತೆ ಸಾಲ ಈಗ ಮೊದ್ಲು ಈ ತರ ಸಿಸ್ಟಮ್ ಇರ್ಲಿಲ್ಲ ನಮ್ಮ ಮನೆ ಹತ್ರ ಗುಂಪು ಎಲ್ಲರೂ ಸೇರ್ಸ್ಬೇಕು ಆ ದಿನ ಮೇಡಮ್ ಬರ್ಲಿಲ್ಲ ಅಂದ್ರೆ ಆ ದಿನ ಐಡಿ ನಮ್ ರಜೆ ಅಷ್ಟು ಜನ ಸದಸ್ಯರ ರಜೆ ನಾವೀಗ ಒಂದಿನ ದುಡಿಯೋರು ವಾರಕ್ಕೆ ಕಸ ಕಟ್ಟುದಿಲ್ಲ ಇಲ್ಲಿಂದ ಸರ್ ಅದಕ್ಕೆ ನಾವು ನಿಲ್ಸಿದೀವಿ ಇದೆಲ್ಲ ಚೇಂಜ್ ಆಗ್ಬೇಕು ಪಾಸ್ ಬುಕ್ ಮಾಡಿ ಕೊಡಿ ನಿಂಗಳ ಬ್ಯಾಂಕಿಗೆ ಕಟ್ತೀವಿ ಇದು ನನಗೆ ಕಟ್ಟಾಗ್ತಿರೋ ಅಮೌಂಟ್ ಎಲ್ಲಿಗೆ ಹೋಗ್ತಾ ಇದೆ ನಾಳೆ ನಾನು ಪ್ರಬಂಧಕ ಇವ್ರು ನಾಲ್ಕು ಜನ ನನ್ ಮೇಲೆ ಬೆನ್ಬೀಳ್ತಾರೆ ನೀವೇನು ನೋಡ್ತಾ ಇದೀರಿ ಏನ್ ಮಾಡ್ತಾ ಇದೀರಿ ನಿಮ್ ಮೆಸೇಜ್ ಬಂದಂಗೆ ನಂಗೆ ಹೇಳಿಲ್ಲ ಯಾಕೆ ಕೇಳ್ತಾರೆ ಇವಾಗ ಹೇಳಿದ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಎಲ್ಲರಿಗೂ ತೋರಿಸಿದೀನಿ ನನ್ನ ಮೊಬೈಲ್ ತೋರಿಸಿದೀನಿ ನಿನ್ನೆ ನಾನೆಲ್ಲ ಕಾಪಿ ತಕೊಂಡ್ ರೆಡಿ ಮಾಡ್ಕೊಂಡಿದ್ದೀನಿ ನಿಮ್ ಸಂಘದಲ್ಲಿ ಈಗ ಎಷ್ಟು ಜನ ಇದ್ದಾರೆ ನಾವು ಐದ್ ಜನ ಒಟ್ಟಿಗೆ ಐದ್ ಜನ ಎಷ್ಟು ಲೋನ್ ಲೋನ್ ಇದೆ ಒಂದ್ ಎಂಟು ಇರ್ಬೋದು ಲೋನ್ ತೋರಿಸಿದೆ ಎಂಟುವರೆ ಇರ್ಬೋದು ಬಟ್ ಏನಂದ್ರೆ ನಾವು ಕಟ್ತಾ ಇರೋದು ನಮ್ದದ ಡಿ ಪಿ ಅಂತ ಹೇಳಿ ಇಂತಿಷ್ಟು ಇರುತ್ತೆ ನೀವು ಲೋನ್ ತಗೊಳ್ಬಹುದು ಅಂತ ಹೇಳಿ ಅವ್ರು ಹೇಳ್ತಾರೆ ಆ ಡಿ ಪಿ ಆಡ್ ಆಗ್ತಾ ಇಲ್ಲ ಡಿಪಿ ಆಡ್ ಆಗೋ ಅಮೌಂಟ್ ಬಿ ಸಿ ಚಾರ್ಜ್ ಇನ್ನೊಂದ್ ಚಾರ್ಜ್ ಮತ್ತೊಂದ್ ಇದು ನಮ್ ತಲೆನೆ ಬರ್ತಾ ಇಲ್ಲ ಅವ್ರು ಏನ್ ಹೇಳ್ತಾರ ಅಂತ ಅದನ್ನ ನಾವ್ ಕೇಳ್ತಾ ಇದ್ರು ಹತ್ರ ಯಾರು ಬಂದ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತಾ ಇಲ್ಲ ಮೊನ್ನೆ ಬಂದಿದ್ರು ನಮ್ ಅಂಗಡಿ ಒಳಗ್ ಕೂತ್ಕೊಂಡು ನಮ್ಮ ಜನ ಫೋಟೋ ತೆಗೆದು ಲೋನ್ ಕೊಟ್ಟು ಹೋಗಿದ್ದು ಅಂಗಡಿ ಒಳಗಡೆ ಬನ್ನಿ ಅಂದ್ರೆ ಬರ್ತಾ ಇಲ್ಲ ಭಯ ಅವರಿಗೆ ಯಾಕೆ ಭಯ ಬೀಳ್ತಾರೆ ಇವ್ರು ಲೋನ್ ಕೊಟ್ಟಿದ್ದಾರೆ ನಾನ್ ಸಾಲಗಾರ ಮನೆ ಬಂದು ಗಲಾಟೆ ಮಾಡಲ್ಲ ಜೋರು ಹಾಗೆ ಹೀಗೆ ಸಾಲ ಕಟ್ಟೋಕಾದ್ರೆ ಸಾಲ ತಕೊಂಡ ಸಾಲ ಸಂಘ ಬಿಟ್ಬಿಡಿ ನಾವು ಮಾಡ್ಕೊ ಬಂದಿದ್ದು ಬಡ್ಡಿ ಕಟ್ಟಿದ್ದಲ್ಲ ದುಡ್ಡಿಲ್ವಾ ಅದಕ್ಕೆ ಏನಂತ ಉತ್ತರ ಕೊಡ್ಲಿ ಆಮೇಲೆ ಬಿಡುವ ಕಟ್ಟುದಲ್ಲ ಅಂತ ನಾವ್ ಹೇಳ್ತಾ ಇಲ್ಲ ನಮ್ಗೆ ಈ ತರ ಪ್ರೊಸೀಜರ್ ಮಾಡಿಕೊಳ್ಳಿ ಪಾಸ್ಬುಕ್ ಈಗ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಒಂದ್ ಲೋನ್ ಮಾಡದ ತಕ್ಷಣ ನಂದೊಂದು ಪಾಸ್ಬುಕ್ ಇರುತ್ತೆ ಅದ್ರ ಈ ಕಡೆ ಇಂಟ್ರೆಸ್ಟ್ ಈಚೆಗೆ ನಂದು ಎಷ್ಟು ಲೋನ್ ಇರುತ್ತೆ ಎರಡು ಲಕ್ಷ ಇದ್ರೆ ಅಲ್ಲಿ ಮೈನಸ್ ಆಗತ್ತೆ ಇದ್ರಾಗ ಅದೇ ತರ ಪ್ರೂವ್ ನಮ್ಗೆ ತೋರ್ಸ್ಲಿ ಅವ್ರು ಎಲ್ಲಿದೆ ಒಂದ್ ಸಾಲದ ಇಷ್ಟು ಮೈನಸ್ ಆಗ್ತಾ ಬಂತದ್ ಅದೊಂದು ತೋರಿಸ್ತಾರೆ ಅದೊಂದು ಯಾವ್ದು ತಿಂಗ್ಳಿಗೊಂದು ಅದು ಸರಿಯಾಗಿ ಅರ್ಥನೇ ಇಲ್ಲ ತಲೆನೂ ಇಲ್ಲ ಬುಡನೂ ಇಲ್ಲ ಈಗ ಸಾಲ ಅಲ್ಲದೆ ಬೇರೆ ಯಾವ್ದಕ್ಕೆಲ್ಲ ದುಡ್ಡು ಮೈಕ್ರೋ ಎಲ್ ಐ ಸಿ ಅಂತ ಮಾಡ್ತಾರೆ ಅವ್ರದಕ್ಕೊಂದು ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ ಲಾಸ್ಟ್ ಟೈಮ್ ಜೀವನ್ ಅಂತ ಮಾಡಿ ಅವ್ರದ್ದು ಎಲ್ ಐ ಸಿ ಕ್ಲೋಸ್ ಆಯ್ತು ನಿಮ್ಗೆ ಎಷ್ಟು ಸಿಗುತ್ತೆ ಅಂದೇಳಿ ಅದು ಗೋಲ್ಮಾಲ ಆಯ್ತು ಈಗ ಇದು ಮೈಕ್ರೋನು ನಮ್ದು ಎಲ್ಲಿ ನಮ್ಲಿಕ್ಕೆ ಸಾಧ್ಯ ಹತ್ತು ವರ್ಷದಲ್ಲಿ ಕಟ್ತೀವ ನಮ್ ಸಾಲ ಇಲ್ತೀರಿ ಹೋಗುತ್ತೆ ನಾಳೆಗೆ ಅವ್ರ ಕೈ ಎತ್ತಿ ಬಿಟ್ರೆ ಅದು ಎಲ್ ಐ ಸಿ ದುಡ್ಡು ಕೊಡೋರು ಇವ್ರ ಹತ್ರ ಹೋಗ್ಲಿಕ್ಕಿಲ್ಲ ಅದು ಎಲ್ ಎಸ್ ಇದು ಇಲ್ಲಿ ಕೂಡ ಕಲೆಕ್ಷನ್ ಮಾಡ್ತಾರ ಜೀವ ಭದ್ರತೆ ಅಂತ ಅದ್ ಮಾಡ್ತಾರೆ ಮಾಡ್ತಾರೆ ನಮ್ದು ವರ್ಷಕ್ಕೆ ವರ್ಷ ವರ್ಷ ಎಷ್ಟೇ ಸಾಲ ಇರಲಿ ವರ್ಷ ವರ್ಷ ಟಾರ್ಗೆಟ್ ಒಂದು ಸಂಘ ನಮ್ ಸಂಘದಲ್ಲಿ ಆರು ನಾಲ್ಕೂವರೆ ಐದು ಸಾವಿರ ಇದೆ ವರ್ಷಕ್ಕೆ ಅಲ್ಲ ಜಾಸ್ತಿನೇ ಒಬ್ರೊಬ್ರದ್ದು ಒಂದ್ ಸಾವಿರದ ಆರ್ನೂರು ಒಂದ್ ಸಾವಿರದ ಏಳ್ನೂರು ಹಿಂಗ್ ಬರ್ತದೆ ಸಾಲ ಇದೆಯಲ್ಲ ಜಾಸ್ತಿ ಸಾಲ ಇದೆಯಲ್ಲ ಅದಕ್ಕೆ ಕಲೆಕ್ಷನ್ ಮಾಡ್ತಾರೆ ಅದು ವರ್ಷ ವರ್ಷ ಈಗ ನಮ್ ಬ್ಯಾಂಕಲ್ಲಾದ್ರೆ ಒಂದ್ ಲೋನಿಗೆ ಐದು ವರ್ಷಕ್ಕೆ ತಗೊಂಡ್ರೆ ಮುಂಚೆ ಒಂದ್ಸತಿ ಇನ್ಸೂರೆನ್ಸ್ ಅಂದ್ರೆ ಡೆತ್ ಆದ್ರೆ ಅದಕ್ಕೆ ಅದ್ರ ಬರುತ್ತೆ ಅಂತ ಹೇಳಿ ಬರುತ್ತೆ ಇದಾಗಲ್ಲ ವರ್ಷ ವರ್ಷ ವರ್ಷದ ತಿಂಗಳಿಗಿಂತ ಮುಂಚೆ ಒಂದೆರಡು ತಿಂಗಳು ನೋಡಿ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು ನಾವೆಲ್ಲ ರಾತ್ರಿ ಬರ್ತೀವಿ ಮನೆಗೆ ಹೋಗ್ತೀವಿ ರಾತ್ರಿ ಎಲ್ಲ ಜನರನ್ನು ಸೇರಿಸಿ ಮಾತಾಡಿಸ್ತೀವಿ ಅಂತ ರಾತ್ರಿ ನಾವು ಬರೋದಲ್ಲ ಅವರೇ ಕರೀತಾರೆ ಯಾಕಂದ್ರೆ ಹಗಲತ್ತೆಲ್ಲ ಕೆಲಸಕ್ಕೆ ಹೋಗಿರ್ತಾರೆ ನಿಮ್ಮ ಹಾಗೆ ಏನು ಬಡ್ಡಿ ಮಕ್ಕಳಿದ್ದಾರೆ ಬರೋದು ಹೇಗೆ ಯಾರು ಮನೆಯಲ್ಲಿ ಗಂಡಸರು ಇಲ್ಲದ ಸಮಯದಲ್ಲಿ ಬಂದು ನುಗ್ತಾರೆ ಮನೆಗೆ ಹದ್ನೈದು ಇಪ್ಪತ್ತು ಜನ ಕರ್ಕೊಂಡು ಬಂದು ಅದು ಯಾರನ್ನು ಕರ್ಕೊಂಡ್ ಬರ್ತಾರೆ ಕೇಳಿ ಯಾರ ಸಂಘದ ಸಂಘದ ನಿನ್ನೆ ಈಗ ಅವರು ಗ್ರಾಮ ಸಭೆ ರವಿಕುಲಾಲ್ ಅಂತ ಹೇಳಿ ಒಬ್ರು ಲೇಡಿ ಫೋನ್ ಮಾಡಿ ಅವ್ನು ಮುಸುಡು ಹೊಡಿತೀನಿ ಕಲೆಕ್ಷನ್ ಕಡ್ದಿದ್ರೆ ನಾನು ಹಾಗೆ ಮಾಡ್ತೀನಿ ಹೀಗ್ ಮಾಡ್ತೀನಿ ನಾನು ಅದಕ್ಕೆ ಅವ್ರನ್ನ ಮೇಲಧಿಕಾರಿ ಕರ್ಸ್ತೀನಿ ಅಂತ ಹೇಳಿ ಪಂಚಾಯತ್ ಮಾಜಿ ಉಪಾಧ್ಯಕ್ಷರನ್ನ ಕಲೆಕ್ಷನ್ ಗೆ ಇವ್ರಿಗೆ ತಗೊಂಡಿದ್ದಾರೆ ತಗೊಂಡು ಅವ್ರದ್ದು ನಮ್ಗೆ ಅಂದ್ರೆ ನನಗ್ ಕಾಲ್ ಮಾಡುದಿಲ್ಲ ನಾನು ಸ್ವಲ್ಪ ಅವ್ರಿಗೆ ಅವ್ರಿಗೆ ಡ್ಯಾಶ್ ಆಯ್ತು ನಾನು ನಿನ್ನೆ ಅವ್ರನ್ನೇ ಕರೆದಿದೆ ಸರ್ ಇವತ್ತು ಕೊಡಿ ಬನ್ನಿ ಅಂತ ಹೇಳಿ ನಿನ್ನೆ ಸಂಜೆ ಕರೆದಿದೆ ಐದುವರೆಗೆ ಐದುವರೆಗೆ ಬರುವವರು ಯಾರು ಇರ್ಲಿಲ್ಲ ಅದಕ್ಕೆ ನಾನು ಫೋನ್ ಮಾಡಿ ಕರ್ದಿಲ್ಲ ಇವತ್ತು ಇವತ್ತು ಕೂತ್ಕೊಂಡಾಗ ಬರ್ತಾರ ಬನ್ನಿ ಸರ್ ಅಂತ ಕರ್ದಿದ್ವಿ ಯೂಟ್ಯೂಬ್ ಅಲ್ಲ ಅದ್ ಬಿಟ್ಟಿದಾನೆಟ್ಟಿದಾನೆ ಕೇಸ್ ಮಾಡ್ತೀನಿ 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 ಬೆದರಿಕೆ ಅಂದ್ರೆ ಭಯ ಬೆಳಿತಾರ ಅಂತ ಭಯ ಬೆಳಸಿ ಇವ್ರದ್ದು ಕಲೆಕ್ಷನ್ ಕಟ್ಕೊಂಡು ನಾನ್ ಯಾವ ಭಯಕ್ಕೂ ಹೆದರ್ದಿಲ್ಲ ಸರ್ ನಮಗೆ ಕ್ಲಿಯಾರಿಟಿ ಕೊಡ್ಲಿ ಅವ್ರು ಬಂದು ಯಾವ ಜಾಗದಲ್ಲಿ ನಮ್ಮ ಅಂಗಡಿ ಹತ್ರ ಎಲ್ಲ ಬರ್ಲಿಕ್ಕಿಲ್ಲ ಅಂಗಡಿ ಹತ್ರ ಬಂದ್ರೆ ಕೇಸ್ ಮಾಡ್ತೀನಿ ಅದೇ ನೋಡಿ ನೋಡಿ ಸಂಘದ ಸಂಬಂಧಪಟ್ಟವರು ಇಲ್ಲಿ ಬರ್ತಾ ಇಲ್ಲ ಒಂದು ಇಬ್ಬರು ಮೂರು ಜನ ಬಂದರೆ ಒಂದು ಹತ್ತು ಹದಿನೈದು ಜನ ಬೇರೆ ಎಲ್ಲ ರೌಡಿಗಳನ್ನು ಪಂಚಾಯತ್ ಮೆಂಬರ್ಗಳನ್ನು ಹೀಗೆ ಸಂಬಂಧ ಇಲ್ಲದವರನ್ನೆಲ್ಲ ಕರ್ಕೊಂಡು ಬರ್ತಾರೆ ಎಲ್ಲ ಕಡೆ ಇದೆ ಇದೇ ಥರ ನಡೀತಾ ಇದೆ ನೋಡಿ ಇಲ್ಲಿ ಇವರಿಗೆ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಯಾರು ಬರೋದಿಲ್ಲ ಆ ಅಲ್ಲಿ ಕಲೆಕ್ಷನ್ ಮಾಡಲಿಕ್ಕೆ ಇವರು ಕಟ್ಟಿಲ್ಲ ಅಂದರೆ ಏನಾದರೂ ಕಷ್ಟ ಇದ್ದರೆ ಇವ್ರನ್ನ ಸಮಸ್ಯೆಗೆ ಯಾರು ಕೂಡ ಸ್ಪಂದನೆ ಮಾಡೋದಿಲ್ಲ ಬಡ್ಡಿ ಬಡ್ಡಿ ವಸೂಲಿ ಮಾಡಲಿಕ್ಕೆ ಎಲ್ಲ ಬರ್ತಾರೆ ಆಂ ಅಲ್ಲ ಸರ್ ಹಾಂ ಹೌದು ನಾವು ಇದು ಅವ್ರ ಹತ್ರ ಕೇಳ್ತಿದ್ದೆ ನಾನು ಅವ್ರಿಗೆ ಉಮೇಶ್ ಶೆಟ್ಟಿ ಆದ್ರೆ ಅವರು ಮಾತಾಡಿದ್ರೆ ಸರಿ ಮಾಡಿ ಕೊಡ್ತೇನೆ ಡಾಕ್ಯುಮೆಂಟ್ ಎಲ್ಲ ಅವ್ರು ಬರ್ತಾರಲ್ಲ ಬೇರೆ ತಗೊಂಡ್ ಅವರಿಗೂ ತೋರಿಸಲಿ ನೋಡಿ ಸರಿ ನಿಮ್ಮ ದಾಖಲೆ ಎಲ್ಲ ಸರಿ ಇದ್ರೆ ಈ ತರ ಎಲ್ಲ ಯಾಕೆ ಗಲಾಟೆ ಆಗ್ತದೆ ಎಲ್ಲ ತೋರಿಸಿ ಒಮ್ಮೆ ತೋರಿಸಿ ಅಲ್ಲ ನಾವು ಕೂಡ ಹೋಗುದು ನಿಲ್ಲಿಸ್ತೇವೆ ಈಗ ನೀವು ಹೇಳ್ತಿರಲ್ಲ ಅಲ್ಲಿ ಅಲ್ಲಿ ಹೋಗ್ತಾರೆ ಇಲ್ಲಿ ಇಲ್ಲಿ ಹೋಗ್ತಾರೆ ಮೊನ್ನೆ ಹೇಳ್ತಾ ಇದ್ರೆ ಇಪ್ಪತ್ತು ಜನ ಇದ್ದಾರೆ ನಾವು ಜನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಆ ನಾವು ಇಲ್ಲಿ ಬರಬಾರ್ದು ಅಲ್ಲಿ ಬರಬಾರ್ದು ಇಲ್ಲಿ ಬರಬಾರ್ದು ಎಲ್ಲಿ ನಿಲ್ಲಿಸಲಿಕ್ಕೆ ನಿಮ್ಗೇನು ಸಾಧ್ಯ ಇಲ್ಲ ನಾವು ಇನ್ನು ಕೂಡ ಹೋಗ್ತಾ ಇದ್ದೀವಿ ಈ ಥರ ನೀವು ಧಮಕಿ ಹಾಕಿದರೆ ಇನ್ನು ಎಲ್ಲ ಕಡೆ ನೋಡಿ ಇವತ್ತು ಈ ಕಡೆ ಬಂದಿದ್ದೀವಿ ಇನ್ನು ಎಲ್ಲ ಕಡೆ ಹೋಗ್ತೀವಿ ನಾವು ಎಲ್ಲ ರಾಜ್ಯದ ಎಲ್ಲ ಮೂಲೆ ಮೂಲೆಗೆ ಹೋಗಿ ಈ ಥರ ಅವರ ಸಮಸ್ಯೆಯನ್ನು ಅವರ ಹತ್ರ ಅವರೇ ಹೇಳ್ತಾರೆ ನಮ್ಮನ್ನು ಕರಿತಾ ಇದ್ದಾರೆ ತುಂಬ ಕಡೆ ಹಗಲೊತ್ತೆಲ್ಲ ಕೆಲಸಕ್ಕೆ ಹೋಗೋರು ಅವರಿಗೆಲ್ಲ ನಾವು ಉಪದ್ರ ಮಾಡ್ಲಿಕ್ಕೆ ಹೋಗೋದಿಲ್ಲ ನಮ್ಮ ನಮ್ಮಗೆ ಕೂಡ ಕೆಲಸ ಇರುತ್ತೆ ಅದಕ್ಕೆ ನಾವು ಸಂಜೆ ಅವರು ಕರೆದಿದ್ದು ನಾನು ನಾವು ಹೋಗೋದಷ್ಟೇ ಹಾ ನಾವೇನೋ ಅಲ್ಲಿ ಒತ್ತಾಯ ಮಾಡಿ ಹೋಗುದಲ್ಲ ಅವ್ರು ಕರೀತಾರೆ ಈಗ ಒಂದು ಸುಮ್ಮ ದಿನ ಕರಿತಾ ಇದಾರೆ ನಮ್ಗೆ ಬರ್ಲಿಕ್ಕೆ ಆಗ್ಲಿಲ್ಲ ಹಾ ಯಾಕಂದ್ರೆ ನಾಲ್ಕು ಜನಕ್ಕೆ ಉಪಕಾರ ಆಗ್ಲಿ ನಮ್ಗೂ ಉಪಕಾರ ಆಗುತ್ತೆ ಉಪಕಾರ ಪ್ರಶ್ನೆ ಅಲ್ಲ ಯಾಕಂದ್ರೆ ಲೂಟಿ ಮಾಡಿ ಅವ್ರು ಇನ್ನು ನಿಲ್ತ್ಲೇ ಅಂತ ಅಷ್ಟೇ ಅಲ್ಲಿ ಹೋದಾಗೂ ನಮ್ಗೆ ಧರ್ಮಸ್ಥಳದಲ್ಲಿ ನಾವು ಮೊನ್ನೆ ದಿನ ಹೋಗಿ ಸರ್ ನಾಲ್ಕು ಆರು ಗಂಟೆ ಕ್ಯೂ ನಿಂತಿದ್ವಿ ಒಬ್ಬ ಶುಗರ್ ಪೇಶೆಂಟ್ ಮದ್ಯನೇ ಹುಚ್ಚಿ ಹೋಗ್ಕೊಂಬಿಟ್ಟ ಅವನಿಗೆ ದಮಕಿ ಏನ್ ಮಾಡಿದೆ ನೀನು ನಾನು ಕೊಚ್ಚದೆಲ್ಲ ಕಳಿಸಿದನಲ್ಲ ಸರ್ ಆ ಗೊಚ್ಚೆ ಇದೆ ಮಧ್ಯ ಆ ಗೊಚ್ಚೆ ನೀರಲ್ಲಿ ಅದೇ ಗೊಚ್ಚೆ ನೀರು ನುಸಿ ಪಕ್ಕದಲ್ಲಿ ನಾವು ನಿಂತ್ಕೋಬೇಕು ಎಷ್ಟು ಗಂಟೆ ನಿತ್ಕೋಬೇಕು ನಾಲ್ಕು ಆರು ಗಂಟೆ ಕ್ಯೂ ಏನ್ ಕ್ಯೂ ಇಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ ಭಕ್ತಾದಿಗಳಿಗೆ ಅಲ್ಲಿ ಅಭಿಷೇಕ ಆಗೋದು ನಾವ್ ನೋಡೋಂಗಿಲ್ಲ ಬಾಗ್ಲಾಕೊಂಡ್ ಕ್ಯೂ ಇರೋದು ಅದು ಹೆಂಗ್ ಇಟ್ಟಿದ್ರ ಜೇಲ್ ಈ ಕಂಡಿಯಲ್ಲಿ ಒಬ್ಬರೇ ಹೋಗಬೇಕು ಇವ್ರು ಫೋಟೋ ಬೇಕಾದ್ರೆ ಕೊಡ್ತೀನಿ ನಾನು ನೀವು ಹಾಕಿ ಅಲ್ಲರಿ ಪಬ್ಲಿಕ್ ಆಗ್ಲಿ ಏನ್ ತೊಂದರೆ ಇಲ್ಲ ಅಷ್ಟು ನಾವು ಕಾದ ಸುಸ್ತಾಗಿ ನಾವ್ ಕಷ್ಟ ಅಂತ ಹೋಗಿ ದೇವ್ರ ಹತ್ರ ಹೋಗ್ರೆ ನಮ್ ಕಷ್ಟ ಬೇಡಪ್ಪ ಬರೋದೇ ಬೇಡ ಅನ್ಸಿ ಆ ಪರಿಸ್ಥಿತಿ ಅಲ್ಲಿ ಧರ್ಮಸ್ಥಳ ಆಗಿದೆ ಈಗ ಇವಾಗ ಏನೋ ಅಂದ್ರಲ್ಲ ಇದು ಮೀಟಿಂಗ್ ಎಲ್ಲ ಆಗ್ತದ ಆಗ್ತದಾ ಮೀಟಿಂಗ್ ಎಲ್ಲ ಯಾರು ಇಲ್ಲ ಪದಾಧಿಕಾರಿ ಬರೋದಿಲ್ಲ ನಾವೀಗ ಸಂಘಕ್ಕೆ ಅವಾಗಾರ ಹತ್ತು ರೂಪಾಯಿ ಕಮ್ಮಿ ಆದ್ರೆ ಬುಕ್ ಸೈಡ್ಗೆ ಇಟ್ಟು ನಾವು ಕಲೆಕ್ಷನ್ ಇವತ್ತು ಪಾಯಿಂಟ್ ಆಗುದಿಲ್ಲ ಅಂತಿದ್ರು ಇವಾಗ ಯಾರು ವಾರ ಒಬ್ರು ಕಟ್ಲಿಲ್ಲ ಅಂದ್ರೂ ಕಟ್ಸ್ಕೊಂತ ಇದಾರೆ ಏನಕ್ಕೆ ಅವ್ರು ಮಾಡ್ತಾ ಇದ್ರೆ ಗೊತ್ತಿಲ್ಲ ಯಾಕಂದ್ರೆ ರೂಲ್ಸ್ ಅಂದ್ರೆ ರೂಲ್ಸ್ ಮತ್ತೆ ಇನ್ನೊಂದು ಸಿಗ್ನೇಚರ್ ನಾವು ಯಾರದ್ದೇ ಈಗ ಎಲ್ಲರೂ ಸಂಘಕ್ಕೆ ಮೀಟಿಂಗ್ ಬರುವುದಿಲ್ಲ ಇವ್ರು ಕರೆಕ್ಟ್ ಆಗಿ ಇದ್ದಿದ್ದರೆ ಸಿಗ್ನೇಚರ್ ನಾವು ಬೇರೆ ಯಾರು ಹಾಕುದ್ರೂ ಒಪ್ ಒಪ್ಕೊಳ್ಳೋದು ಯಾಕೆ ಇವರು ನೀವು ನೋಡಿ ಒಂದು ಬುಕ್ಕಲ್ಲಿ ನಾವೇ ಕೆಲವ್ ಟೈಮ್ ನಾವೇ ಹಾಕಿ ಅಂದ್ರೆ ಕಟ್ಬೇಕಲ್ಲ ಅವನ್ ಕರಿಯಕ್ ಆಗುತ್ತೆ ಒಬ್ಬ ಕುಂದ್ರಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಒಬ್ಬ ಲೋನ್ ತಗೊಂಡ್ ಬೆಂಗಳೂರಿಗೆ ಕೆಲಸ ಮಾಡ್ತಾರೆ ಹಾಕ್ತಾನೆ ಅಕೌಂಟ್ ಇದ್ದು ಹಾಕ್ತಾನೆ ಇರ್ಗ ಅದೆಲ್ಲ ಓಕೆ ಯಾಕಂದ್ರೆ ರೂಲ್ಸ್ ಅಂದ್ರೆ ಯಾವ ಬ್ಯಾಂಕಲ್ಲಿ ಹೋಗ್ತಾರ ಅದನ್ನೆಲ್ಲ ಇವ್ರದ್ದು ಪರ್ಫೆಕ್ಟ್ ಬ್ಯಾಂಕ್ ಇವ್ರದ್ದು ಒಳ್ಳೆ ಕರೆಕ್ಟ್ ಆರ್ ಬಿ ಐ ಲೈಸೆನ್ಸ್ ಇದ್ದು ಎಲ್ಲ ಮಾಡೋದಾದ್ರೆ ಇದನ್ನೆಲ್ಲ ಹೋಗ್ತಾರ ಅವರು ಇಲ್ಲ ಕೆಲವೊಂದು ಸಂಘದ ಲೋನ್ ಟೈಮ್ ಅಲ್ಲಿ ಅವಾಗಲ್ಲ ನಾವೇ ಅಲ್ಲ ಅವ್ರು ಬಂದು ಹಾಕಿ ಹೋಗಿದ್ದಾರೆ ಇವಾಗ ಜಸ್ಟ್ ಬಂದು ಹೋದ್ರಂತ ಹೇಳೂ ಸುಳ್ಳರು ಒಪ್ತಾರೆ ಅಂದ್ರೆ ಇವ್ರಿಗೆ ಏನ್ ಬೇಕು ನಾವು ಲೋನ್ ತಗೊಳ್ಬೇಕು ಇಪ್ಪತ್ತೈದು ಕ್ಲಿಯರ್ ಆಗ ಹನ್ನೆರಡುವರೆ ಇಪ್ಪತ್ತೈದ್ರಲ್ಲಿ ಹನ್ನೆರಡುವರೆ ಕ್ಲಿಯರ್ ಆಗತಿ ಮತ್ತ ಐವತ್ತು ತಗೊಳ್ಳಿ ಅಂತಾರ ಯಾಕಂದ್ರೆ ಲೋನ್ ಅಲ್ಲೇ ನಿಮ್ಮನ್ನು ಮುಳುಗಿಸಿ ಅದರಲ್ಲೇ ನಾವು ವ್ಯವಹಾರ ಮಾಡ್ತೀವಂತ ನಮ್ಮನ್ನು ಹೇಳ್ಲಿಕ್ ಬಿಡುದಿಲ್ಲ ಯಾರು ಎದ್ದವ್ರಿಲ್ಲ ಇದರಿಂದ ಜನರಿಗೆ ಅರ್ಥ ಆಗಿಲ್ಲ ನಮ್ಗೆ ಸ್ವಲ್ಪ ಅರ್ಥ ಆಗಿದೆ ನಾವ್ ಇದರ ನೋಡಿ ನಮ್ ಸ್ವಲ್ಪ ಅರ್ಥ ಆಗಿದೆ ಅದರಿಂದ ನಾನು ಮೊಬೈಲ್ ಸರ್ಚ್ ಮಾಡಿದೀನಿ ಅಕೌಂಟಿಗೆ ಯಾಕೆ ಕಟ್ ಆಗ್ತಾ ಇದೆ ಎಲ್ಲಿ ಹೋಗುತ್ತೆ ಈಗ ಬಡ್ಡಿ ತಗೊಂಡಾಗ ಈ ಒಂದು ಬ್ಯಾಂಕ್ ಅಲ್ಲಿ ಸರ್ ಬಡ್ಡಿ ತಗೊಂಡ್ರ ಮೇಲೆ ಅಲ್ಲಿ ಸ್ಯಾಲ್ರಿ ಕೊಡ್ಲಿಕ್ಕೆ ನಮ್ ದುಡ್ಡಲ್ಲಿ ಕಟ್ ಮಾಡ್ತಾರ ಇಲ್ಲ ಅಲ್ಲ ಇದು ನಮ್ದುಡ್ಡಲ್ ಕಟ್ ಮಾಡಿ ಇವ್ರಿಗೆ ಕೊಡೋದ್ ನಮ್ದು ಈಗ ಹತ್ತನೇ ತಾರೀಕಿಗೆ ಈಗ ಒಂದು ಕರ್ನಾಟಕ ಬ್ಯಾಂಕ್ ಲೋನ್ ಅಂದ್ರೆ ಹತ್ತನೇ ತಾರೀಕು ಕಟ್ತೀನಿ ಹತ್ತನೇ ತಾರೀಕು ಕಟ್ಲಿಲ್ಲ ಹದಿನೈದಕ್ಕೆ ಕಟ್ಟಾಗ ಅವ್ರು ಚಾರ್ಜ್ ಮಾಡ್ತಾರೆ ನಾವ್ ಅದಕ್ಕೆ ಅಲ್ಲ ಅನ್ಲಿಕ್ಕೆ ಆಗುದಿಲ್ಲ ಯಾಕಂದ್ರೆ ನಮ್ ತಪ್ಪ ಅದು ಕಂತ ಟೈಮ್ ಡೇಟ್ ಇರುತ್ತೆ ಇದು ವಾರ ವಾರ ತಕೊಂಡೋಗಿ ಕಟ್ತೀವಲ್ಲ ಸರ್ ಅದು ನಾವ್ ಒಂದ್ ವರ್ಷ ಈಗ ನಾವು ಮೂರ್ ಲಕ್ಷ ಲೋನ್ ಮಾಡ್ರೆ ಒಂದ್ ವರ್ಷಕ್ಕೆ ನಮ್ದು ಲೋನ್ ಕ್ಲಿಯರ್ ಆಗುತ್ತೆ ಆದ್ರೆ ಒಂದ್ ವರ್ಷದ ಲೋನ್ ಕ್ಲಿಯರ್ ಆದ ಲೆಕ್ಕಕ್ಕಿಲ್ಲ ಅದು ಆ ಮೂರು ವರ್ಷದ ಏನಿತ್ತು ಲೋನ್ ಬಡ್ಡಿ ಕಟ್ಲೇಬೇಕು ಇವಾಗ ಕೊನೆಗೆ ಏನ್ ಡಿಸೈಡ್ ಮಾಡಿದ್ರಿ ಡಿಸೈಡ್ ಏನಿಲ್ಲ ನನಗೆ ಇದು ಕರೆಕ್ಟ್ ಪ್ರೂಫ್ ಬಂದು ಮತ್ತೆ ಅಂಗಡಿ ಹತ್ರ ಬಂದು ಗಲಾಟೆ ಮಾಡ್ಲಿಕ್ಕಿಲ್ಲ ಮನೆ ಹತ್ರ ಎನಿ ಟೈಮ್ ಯಾವಾಗ್ಲೂ ಬೇಕಾದ್ರೆ ಬರ್ಲಿ ಅವ್ರೆಲ್ಲಾರು ಕರ್ಕೊಂಡ್ ಬರ್ಲಿ ಹೇಳಿ ಬರ್ಲಿ ಹೇಳಿ ಬರಲಿ ಅವ್ರ ಮೊನ್ನೆ ಆಗಿ ನಂಗೆ ಹೇಳಿ ಬರ್ಲಿ ನಾವು ಕೂಡ ಬರ್ತೇವೆ ನಾನು ಕಾಲ್ ಮಾಡ್ಬೇಕು ಮೇನ್ ಅಂದ್ರೆ ಎಲ್ಲಾ ಡಾಕ್ಯುಮೆಂಟ್ ಒಂದು ಮೊದಲನೇದಾಗಿ ಆರ್ ಬಿ ಪರ್ಮಿಷನ್ ತರಬೇಕು ತರ್ಬೇಕಿವ್ ಮತ್ತೆ ಇನ್ನೊಂದೇನಂದ್ರೆ ಇವಾಗ ಏನೋ ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿದ್ದೀರಾ ನಾವು ಕಟ್ಟಿದ್ದು ನಾವು ತಗೊಂಡಿದ್ದು ಎಲ್ಲದಕ್ಕೂ ದಾಖಲೆ ತೋರಿಸ್ಬೇಕು ಬಡ್ಡಿ ಕೂಡ ಅಷ್ಟೇ ಮತ್ತೆ ಪಿ ಆರ್ ಕೆ ಇನ್ಶೂರೆನ್ಸ್ ಈಗ ಪ್ರಗತಿ ರಕ್ಷ ಕವಚ ಏನಾದ್ರೂ ಆ ತೀರ್ಕೊಂಡ್ರೆ ಲೋನ್ ಕಟ್ಟುವವರು ತೀರ್ಕೊಂಡ್ರೆ ಅವ್ರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದಾರೆ ಎಲ್ಲರದ್ದು ಕಡೆ ಆಗ್ತಾ ಇಲ್ಲ ತುಂಬಾ ತುಂಬಾ ಜನದ್ದು ಏನಾಗಿದೆ ಅಂದ್ರೆ ಈಗ ತೀರ್ಕೊಂಡ್ರುನು ಎರಡು ಮೂರು ತಿಂಗಳು ಇವರು ಸತಾಯಿಸ್ತಾ ಇದ್ದಾರೆ ನೀವು ಕಟ್ಟಿ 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 ಎಲ್ಲ ಎಲ್ಲ ಮೂರ್ ತಿಂಗಳು ಆದ್ಮೇಲೆ ಎಲ್ಲ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ ಇದಾರೆ ಪ್ರಗತಿ ಕವಚ ಅಂತ ತಗೊಳ್ತಾರೆ ಇವಾಗಲೇ ಇವ್ರು ಹೇಳೋ ಪ್ರಕಾರ ಮೂವತ್ತ ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಜನ ಇದ್ದಾರೆ ಸ್ವಸಹಾಯ ಸಂಘದಲ್ಲಿ ಅಂತ ಹೇಳ್ತಾರೆ ಪ್ರತಿಯೊಬ್ಬರಿಗೂ ಒಂದು ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಲೋನ್ ಇರುತ್ತೆ ಎವರೇಜ್ ಈಗ ನಾವು ನೋಡೋದಿದ್ರೆ ಒಬ್ಬರಿಗೆ ಒಂದು ಲಕ್ಷ ಲೋನ್ ಇದ್ರು ಕೂಡ ವರ್ಷದಲ್ಲಿ ಇವರು ಒಬ್ಬೊಬ್ಬರು ಒಂದೊಂದು ಸಾವಿರ ಕಟ್ತಾರೆ ಪಿ ಆರ್ ಕೆ ಅಂತ ಈ ಪಿ ಆರ್ ಕೆ ದುಡ್ಡು ಈಗ ನಲವತ್ತೈದು ಲಕ್ಷ ಜನ ಒಂದೊಂದು ಸಾವಿರ ಕಟ್ಟಿದ್ರು ನಾಲ್ನೂರು ಕೋಟಿ ಕಲೆಕ್ಷನ್ ಆಯಿತು ಈ ನಾಲ್ನೂರು ಕೋಟಿ ಇವಾಗ ಹೇಳ್ತಾರೆ ಇವರು ಎಸ್ ಬಿ ಐ ಜೊತೆ ನಾವು ಟೈಪ್ ಮಾಡ್ಕೊಂಡಿದ್ದೀವಿ ಎಸ್ ಬಿ ಐ ಇನ್ಶೂರೆನ್ಸ್ ಮಾಡಿಸಿದ್ದೀವಿ ನಾವು ಅದಕ್ಕೆ ಕಟ್ತೀವಿ ಅಂತ ಹೇಳಿದಾರೆ ನಾಲ್ನೂರು ಕೋಟಿ ಮೂವತ್ತೈದು ಲಕ್ಷ ಆದರೆ ಮುನ್ನೂರೈವತ್ತು ಕೋಟಿ ಇವಾಗ ಏನು ಇವರು ದುಡ್ಡು ಕೊಡ್ತಾರೆ ಎಸ್ ಬಿ ಐಗೆ ಅದರದ್ದು ಟ್ರಾನ್ಸಾಕ್ಷನ್ ತೋರಿಸ್ಲಿ ಬ್ಯಾಂಕ್ ಡೀಟೇಲ್ಸ್ ತೋರಿಸ್ಲಿ ಇವ್ರು ಹೇಳ್ತಾರೆ ನೀವು ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ನಾವು ಬಾಂಡ್ ಮಾಡೋಕ್ಕಾಗಲ್ಲ ನಾವು ಎಸ್ ಕೆ ಡಿ ಆರ್ ಡಿ ಪಿ ಟ್ರಸ್ಟ್ ಇದಕ್ಕೆ ಮಾತ್ರ ಬಾಂಡ್ ಮಾಡಿದ್ದೀವಿ ಎಷ್ಟಕ್ಕೆ ಬಾಂಡ್ ಮಾಡಿದ್ದೀರಿ ಅದೆಲ್ಲ ತೋರಿಸ್ಬೇಕಲ್ಲ ನಮಗೆ ಎಲ್ಲ ತೋರಿಸ್ಬೇಕು ನಾವು ಒಂದೊಂದು ರೂಪಾಯಿ ಕೂಡ ನಾವು ಲೆಕ್ಕ ಕೇಳ್ತಾ ಇದ್ದೀವಿ ಇವ ಇಲ್ಲಿ ತನಕ ಇವರೆಲ್ಲ ಎಲ್ಲರಿಗೆ ಎಷ್ಟು ದುಡ್ಡು ಕಟ್ಟಿದ್ದಾರೆ ಅದಕ್ಕೆ ಬಡ್ಡಿ ಸಮೇತ ನೀವು ವಾಪಸ್ ಕೊಡಬೇಕು ಮತ್ತೆ ಸರ ಈಗ ನಾವು ಮೈಕ್ರೋ ಬಾಂಡ್ ಅಂತ ಮಾಡಿದ್ದಾರೆ ವರ್ಷಕ್ಕೆ ಹದಿನಾರು ಏನು ಈಗ ಮೂರ್ ಲಕ್ಷ ಲೋನ್ ತೆಗೆದ್ರೆ ಹದಿನಾರು ಸಾವಿರ ಅಂದ್ರೆ ಮೂರ್ ಲಕ್ಷ ಎರಡ್ ಲಕ್ಷ ಬಾಂಡ್ ಮಾಡ್ರೆ ಎರಡ್ ಲಕ್ಷ ಬಾಂಡ್ ಮಾಡ್ರೆ ಮೂರ್ ಲಕ್ಷ ಲೋನ್ ಕೊಡುದ ಬಾಂಡ್ ಇಟ್ಕೊಂಡು ವರ್ಷ ವರ್ಷ ಕಟ್ತಾರ ಅದು ಸ್ಲಿಪ್ ನಮ್ಗೆ ಯಾರಿಗೂ ಕೊಡುದಿಲ್ಲ ಈಗ ನಾವು ಇನ್ಸೂರೆನ್ಸ್ ಕಟ್ಟರೆ ನಮ್ಗೆ ಸ್ಲಿಪ್ ಸಿಗತ್ತಲ್ಲ ನಾವ್ ನಾಳೆ ಕಟ್ಟಿದ್ದು ಕಂತ ಕ್ಲಿಯರ್ ಇದ್ದು ಎಲ್ಲ ನಮ್ಗೆ ಗೊತ್ತಾಗತ್ತಲ್ಲ ಆ ಸ್ಲಿಪ್ ಇಲ್ಲ ಎಲ್ಲಿಗೆ ಹೋಗುತ್ತೆ ನಮ್ಗೆ ಕೊಡ್ಬೋದಲ್ಲ ನಾವು ಈಗ ನಾಳೆಗೆ ಇವರು ಫ್ರಾಡ್ ಮಾಡ್ರೂ ನಾವೆಲ್ಲ ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಅದನ್ನ ಅದನ್ನಿಡ್ಕೊಂಡು ನಾವು ಕಟ್ಟಿದ್ವಿ ಕಂತ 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 ಕಟ್ಟಿದ್ವಿ ವರ್ಷ ವರ್ಷ ಕಟ್ಟಿದ್ದೀವಿ ಇವ್ರ ಕದ್ದು ಮಾಡಿ ಈಗ ಜೀವನ್ ಮಧುರ ಅದೇ ಆಯ್ತು ನಾವು ಏನು ಹಿಡ್ಕೊಂಡು ಹೋಗ್ಲಿಕ್ಕೆ ನಮ್ಮ ಹತ್ರ ಏನೂ ಇಲ್ಲ ದಾಖಲಾತಿ ಇವ್ರ ಹತ್ರ ಎಲ್ಲ ಇವ್ರ ಹತ್ರನೇ ಇದೆ ಈಗ ಕೆಲವರಿಗೆಲ್ಲ ಏನಂದ್ರೆ ಅವ್ರ ಪಾಪ ಲೋನ್ ಇಲ್ಲ ಎಷ್ಟು ಒಂದುವರೆ ವರ್ಷ ಆಯ್ತು ಅವ್ರಿಗೆ ಬಾಂಡೇ ರಿಟರ್ನ್ ಬಂದಿಲ್ಲ ಲೋನ್ ಕ್ಲಿಯರ್ ಆಗತ್ತಿಗೆ ಲೋನ್ ಮೇಲೆ ಬಾಂಡ್ ಇಲ್ಲ ಅಂತಲೇ ರಿಟರ್ನ್ ಕೊಡ್ಬೇಕಲ್ಲ ಇನ್ನೂ ಬಂದಿಲ್ಲ ಸುರಕ್ಷದ ಕತೆ ಏನು ಸುರಕ್ಷತೆ ಅದು ನೀವು ಕೇಳಲೇ ಬೇಡ ಸುಮ್ನೆ ಕಟ್ಟುದಷ್ಟೇ ನಾನು ಈ ಸರ್ತಿ ಇವಳಿಗೆ ಬಬ್ಬೆ ಹಾಕಿ ಇವಳೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ಲು ಮಾಡ್ಲೇ ಬೇಡ ಅದ್ ಏನಾಗ್ ನೋಡುವ ನಮ್ಗೆ ಹೋದ್ರೆ ಹೋಗ್ಲಿ ಕೈಯಲ್ಲಾದಷ್ಟು ದುಡ್ದು ಹಾಸ್ಪಿಟ್ಲಿಗೆ ಕಟ್ಟಿ ಬಪ್ಪ ಅನಾರೋಗ್ಯ ಬರ್ದಿದ್ದಾಗೆ ದೇವ್ರ ಹತ್ರ ಬೇಳ್ಕೊಳ್ವಾ ಎಲ್ಲೋ ಅನ್ನದಾನಕ್ಕೂ ಅದಕ್ಕೆ ದುಡ್ಡು ಕೊಟ್ಟರು ಆರೋಗ್ಯ ಚೆನ್ನಾಗಿರುತ್ತೆ ಅವ್ರು ಮಾಡ್ಸಿಲ್ಲ ಅಂದ್ರೆ ಬಿಡ್ತಾರೆ ಮಾಡ್ಲೇಬೇಕ ಮತ್ತೆ ನಿರಂತರ ಎಪ್ಪತ್ ರೂಪಾಯಿ ಅದ್ರಲ್ಲಿ ಇರೋದ್ ಯಾರದ್ದು ಏ ಯಾರದ್ ಬರುತ್ತೆ ಏನಾರು ಜನರು ನಿನ್ನ ಜೀವನದಲ್ಲಿ ಪ್ರಚೋದನೆ ಆಗ್ಲಿಕ್ಕೆ ಏನಾರು ನ್ಯೂಸ್ ಇದ್ಯಾ ನಾವು ಮಾಡದ್ ಘನಕಾರ್ಯನ ಫೋಟೋ ಹಾಕಿಕೊಂಡು ಅಲ್ಲೆಲ್ಲೋ ಏನಾರು ಉದ್ಘಾಟನೆ ಮಾಡಿದ್ದು ಇನ್ನೊಂದ್ ಮಾಡಿದ್ದು ಹಾಕ್ತಾರ ಬಿಟ್ರೆ ಅದ್ರಲ್ಲಿ ಏನಿದೆ ನಾವೆಲ್ಲ ಒಟ್ಟಿ ಹಾಕಿಟ್ಟಿದ್ವಿ ಅದು ಸುಮ್ನೆ ಬೇಕು ಅದ್ರಲ್ಲೂ ದುಡ್ಡೆ ಯಾರೋ ನಿರಂತರ ಬುಕ್ ಮಾಡದ್ ಅವ್ರಿಗೆ ದುಡ್ಡು ಕೊಟ್ಟಿರ್ಬೇಕು ಇಂದಿಷ್ಟು ಟಾರ್ಗೆಟಿ ಕಮಿಷನ್ ಕಮಿಷನ್ ಹೋಗತ್ತೆ ಎಲ್ಲದು ದಂಧೆ ಅದ್ ಮಾಡ್ಕಂತ ಏನೈತೆ ಯಾವ ಬೇರೆ ಸಂಘದಲ್ಲಸಾಯ ಸಂಘದಲ್ಲಿ ಬೇರೆ ಇದೆಯಾ ಬೇರೆ ಯಾವ್ದು ಎಲ್ಲ ಇವ್ರದ್ದು ದಂಧೇನೆ ನೋಡಿ ವಾರದ ಕಲೆಕ್ಷನ್ ಈಗ ಮಾಡ್ತಾ ಇದ್ದಾರೆ ಎಲೆಕ್ಷನ್ ಕಮಿಷನರ್ ಅವರಿಗೆ ಫೋನ್ ಮಾಡಿ ಹೇಳಿ ಈಗ ಇಲ್ಲಿ ದುಡ್ಡು ಸಾಗಿಸ್ತಾ ಇದ್ದಾರೆ ಅಂತ ಹೇಳಿ ಈಗ ಈ ಎಲೆಕ್ಷನ್ ಟೈಮ್ ಅಲ್ಲಿ ದುಡ್ಡು ಕಲೆಕ್ಷನ್ ಮಾಡಿ ತಗೊಂಡು ಹೋಗಿ ಇಲ್ಲ ಬೇರೆಯವರಿಗೆ ಈಗ ಪಾಪದವರು ಏನಾದ್ರು ಒಂದು ಸ್ವಲ್ಪ ದುಡ್ಡು ತಗೊಂಡು ಹೋಗೋದ್ರೆ ಇಲ್ಲಿ ನಿಲ್ಸಿ ಎಲ್ಲ ಕಿತ್ಕೋತಾರೆ ಇವ್ರದ್ದು ಯಾಕೆ ಕಿತ್ಕೋತಾ ಇಲ್ಲ ಎಲ್ಲಾ ಗ್ರಾಮ ಗ್ರಾಮದಲ್ಲಿ ದುಡ್ಡು ಕೋಟಿ ಕೋಟಿ ದುಡ್ಡು ಕಲೆಕ್ಷನ್ ಮಾಡ್ತಾರೆ ವಾರದಲ್ಲಿ ಇದು ಎಲ್ಲಿ ಹೋಗುತ್ತೆ ಎಲ್ಲ ಲೆಕ್ಕ ತೋರಿಸ್ಬೇಕಲ್ಲ ನಮ್ಗೆ ಎಲ್ಲಿ ಹೋಗುತ್ತೆ ದುಡ್ಡು ಅದೆಲ್ಲ ಲೆಕ್ಕ ತೋರಿಸಬೇಕಲ್ಲ ಇವ್ರು ಯಾಕೆ ಆನ್ಲೈನ್ ಟ್ರಾನ್ಸಾಕ್ಷನ್ ತಗೊಳಲ್ಲ ಇನ್ಮೇಲೆ ನೀವು ಆನ್ಲೈನ್ ಅಲ್ಲೇ ದುಡ್ಡು ಹ್ಮ್ ನಾವ್ ಮಾಡಿ ಕೊಡ್ಲಿ ಅವ್ರು ಅವ್ರು ರೆಡಿ ಮಾಡಿ ಅಂತಲೇ ಕರ್ಕೊಂಡು ಹೋಗಿ ನಮ್ನ ಯಾವ ಅಲ್ಲಿ ಅವರು ಇದ್ ಮಾಡಿ ಕೊಟ್ಟಿದಾರೆ ಆ ಬ್ಯಾಂಕ್ ಇದು ನಮ್ಗೆ ಸ್ಕ್ಯಾನೋ ಇನ್ನೊಂದು ಏನೋ ಕೊಡ್ಲಿ ಅಲ್ಲಿಂದ ನಂಬು ಅದಕ್ಕೆ ಬಿಡು ಅದು ತಗೊಂಡ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ